ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮೋಡ ಕವಿದಿದೆ. ಇಂತಹ ಸಂದರ್ಭದಲ್ಲಿ ಐಪಿಎಲ್ ರದ್ದು ಎನ್ನಲಾಗಿತ್ತು. ಆದರೆ ಇದೀಗ ಮತ್ತೊಂದು ಮಾಹಿತಿ ಹೊರಬಿದ್ದಿದೆ. ಐಪಿಎಲ್ ರದ್ದಾಗಿಲ್ಲ, ಜಸ್ಟ್ ಒಂದು ವಾರ ಮುಂದೂಡಿಕೆ ಮಾಡಲಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮೋಡ ಕವಿದಿದೆ. ಐಪಿಎಲ್ ರದ್ದಾಗಿಲ್ಲ, ಜಸ್ಟ್ ಒಂದು ವಾರ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಮುಂದಿನ ಪರಿಸ್ಥಿತಿಯನ್ನ ನೋಡಿಕೊಂಡು bcci ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಒಂದು ವಾರಗಳ ಕಾಲ ಐಪಿಎಲ್ ಮುಂದೂಡಿಕೆ, ಹೊಸ ವೇಳಾಪಟ್ಟಿ ಶೀಘ್ರವೇ ಪ್ರಕಟವಾಗಲಿದೆ ಅಂತ bcci ಮಾಹಿತಿಯನ್ನ ನೀಡಿದೆ. ಇನ್ನು ಫ್ರಾಂಚೈಸಿಗಳ ಮನವಿಯ ಮೇರೆಗೆ ಒಂದು ವಾರ ಮುಂದೂಡಿಕೆ ಮಾಡಲಾಗಿದೆ ಅಷ್ಟೇ. ಉಳಿದ ಹದಿನಾರು ಪಂದ್ಯಗಳು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಒಂದು ವಾರದ ಬಳಿಕ ಯುದ್ಧದ ಪರಿಸ್ಥಿತಿ, ದೇಶದ ಪರಿಸ್ಥಿತಿ ಹೇಗಿದೆ ಅಂತ ನೋಡಿ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಇದು ದೇಶದ ಜೊತೆಗೆ ನಿಲ್ಲುವಂತಹ ಒಂದು ಸಮಯ ಆಗಿದೆ ಅಂತ bcci ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಎಸ್, ಈ ಕುರಿತಂತೆ ನೋಡ್ತಾ ಹೋಗೋದಾದ್ರೆ ಐಪಿಎಲ್ ಅಭಿಮಾನಿಗಳು ನಿರಾಶೆಗೊಂಡಿದ್ರು. ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಟೂರ್ನಮೆಂಟ್ ರದ್ದು ಮಾಡಲಾಗಿದೆ ಎನ್ನುವಂತಹ ಮಾಹಿತಿ ಹೊರಬಿದ್ದಿತ್ತು. ಅದಾದ ನಂತರ bcci ಒಂದು ಸಭೆಯನ್ನ ಕೂಡ ನಡೆಸಲಾಗಿತ್ತು. ಆ ಸಭೆಯಲ್ಲೂ ಕೂಡ ಚರ್ಚೆಯನ್ನ ಮಾಡಿ ರದ್ದು ಮಾಡಲಾಗಿದೆ ಎನ್ನುವಂತಹ ಒಂದು ಮಾಹಿತಿ ಹರಿದಾಡ್ತಾ ಇತ್ತು. ಆದ್ರೆ ಇದೀಗ bcci ಒಂದು ಸ್ಪಷ್ಟ ನಿಲುವನ್ನ ಕೊಟ್ಟಿರುವಂಥದ್ದು, ಸ್ಪಷ್ಟ ನಿರ್ಧಾರವನ್ನ ಕೂಡ ನೀಡಿರುವಂಥದ್ದು. bcci ಈ ಕುರಿತಂತೆ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಮೆಂಟ್ ಇನ್ನು ಹದಿನಾರು ಪಂದ್ಯಗಳಿದೆ. ಆ ಹದಿನಾರು ಪಂದ್ಯಗಳು ಒಂದು ವಾರದ ಮಟ್ಟಿಗೆ, ಅಂದ್ರೆ ಸದ್ಯಕ್ಕೆ ಮಾತ್ರ ಮುಂದೂಡಲಾಗಿರುವಂಥದ್ದು. ಹೀಗಾಗಿ ಯಾರೂ ಕೂಡ ಅಂದ್ರೆ I P ಎಲ್ನ ಅಭಿಮಾನಿಗಳು ನಿರಾಶರಾಗಬೇಡಿ ಎನ್ನುವಂತಹ ಒಂದು ಮಾಹಿತಿಯನ್ನ ಕೂಡ ನೀಡುತ್ತೆ. ಒಂದು ವಾರದ ನಂತರ ಮತ್ತೆ ಪಂದ್ಯಗಳು ಆರಂಭವಾಗುತ್ತೆ. ಇನ್ನ ಬಿಸಿಸಿಐನಿಂದ ಒಂದು ದೊಡ್ಡದ ದೊಡ್ಡದಾದಂತಹ ಒಂದು ಘೋಷಣೆ ಇದಾಗಿರುವಂಥದ್ದು. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಪ್ರಸ್ತುತ ಏನು I P L ಇನ್ನ ಕೆಲವೇ ದಿನಗಳಲ್ಲಿ ಮೇ ಇಪ್ಪತ್ತೈದಕ್ಕೆ ಒಂದು ಫೈನಲ್ ಟೂರ್ನಮೆಂಟ್ ಕೂಡ ಇತ್ತು. ಆದರೆ ಆ ಫೈನಲ್ ಟೂರ್ನಮೆಂಟ್ ನಡುವೆ ಭಾಕ್ ಭಾರತ ಮತ್ತು ಪಾಕಿಸ್ತಾನ ಈ ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ಕಾರ್ಮೋಡ ಕವಿದಿರುವಂಥದ್ದು. ಇಂತಹ ಸಂದರ್ಭದಲ್ಲಿ I P L ಆಡೋದು ಅಷ್ಟು ಸುರಕ್ಷಿತವಲ್ಲ. ಯಾಕಂದ್ರೆ I P L craze ತುಂಬಾನೇ ಇರುವಂಥದ್ದು ದೇಶದಾದ್ಯಂತ. ಇನ್ನು I P L tournament ಪಂದ್ಯಗಳಲ್ಲಿ ದೇಶಿ ಆಟಗಾರರು ಕೂಡ ಭಾಗವಹಿಸಿರ್ತಾರೆ, ಅಂತೆಯೇ ವಿದೇಶಿ ಆಟಗಾರರು ಕೂಡ ಭಾಗವಹಿಸಿರ್ತಾರೆ. ಆಟಗಾರರ ಸುರಕ್ಷತೆಯ ಜೊತೆಗೆ I P L ಅನ್ನ ನೋಡಲು ಬಂದಂತಹ ಒಂದು ಸಾರ್ವಜನಿಕರ ಸುರಕ್ಷತೆಯೂ ಕೂಡ ಇಲ್ಲಿ ಬಹುಮುಖ್ಯವಾಗುತ್ತೆ. ಹೀಗಾಗಿ ಸಾರ್ವಜನಿಕರ ಸುರಕ್ಷತೆ, I P L ಆಟಗಾರರ ಸುರಕ್ಷತೆಯ ಕುರಿತಾಗಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು bcci. bcci ಒಂದು ಸಭೆಯನ್ನ ಕೂಡ ನಡೆಸಿದೆ. ಆ ಸಭೆಯಲ್ಲಿ ಎಲ್ಲಾ ಫ್ರಾಂಚೈಸಿಗಳ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ರು. ಆನಂತರ ಒಂದು ಸ್ಪಷ್ಟವಾದಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ಕೇವಲ ಒಂದು ವಾರಗಳ ಬಳಿಕ ಹೇಗಿದೆ ಪರಿಸ್ಥಿತಿ, ಆ ಪರಿಸ್ಥಿತಿಯ ಮೇಲೆ I P L tournament ಮಾಡಬೇಕೋ ಅಥವಾ ಬೇಡವೋ ಎನ್ನುವುದಾಗಿ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗುತ್ತೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಇನ್ ಯುದ್ಧದ ಒಂದು ಅಘೋಷಿತ ಯುದ್ಧ ಅಂತಾನೆ ಹೇಳ್ಬೋದು. ಅಘೋಷಿತ ಯುದ್ಧದ ಸಂದರ್ಭದಲ್ಲಿ ಭಾರತದ ಭಾರತೀಯ ಸೈನಿಕರ ಜೊತೆಗೆ ನಿಲ್ಬೇಕಾಗತ್ತೆ, ಬೆಂಬಲವನ್ನ ಕೂಡ ವ್ಯಕ್ತಪಡಿಸಬೇಕಾಗತ್ತೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ, ಬೆಂಗಳೂರಿನ ರಾಯಲ್ ಚಾಲೆಂಜರ್ಸ್ ಆಫ್ ಬೆಂಗಳೂರಿನ ತಂಡ ಭಾರತೀಯ ಸೈನಿಕರ ಜೊತೆ ನಿಂತಿದ್ದೇವೆ ಎನ್ನುವಂತಹ ಒಂದು ಮೆಸೇಜ್ ಅನ್ನ ಕೂಡ ನೀಡಲಾಗಿರುವಂಥದ್ದು. ಜೈ ಹಿಂದ್ ಅಂತ ಪೋಸ್ಟ್ ಕೂಡ ಮಾಡಿದೆ ಇನ್ನು ಸಾಮಾಜಿಕ ಜಾಲತಾಣದಲ್ಲಿ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಉಳಿದ ಹದಿನಾರು ಪಂದ್ಯಗಳು ಏನಿದೆ, ಹದಿನಾರು ಪಂದ್ಯಗಳನ್ನ ಕೂಡ ನಡೆಸಲಾಗುತ್ತೆ. ಆದರೆ ತಾತ್ಕಾಲಿಕವಾಗಿ ಮಾತ್ರ ರದ್ದುಗೊಳಿಸಲಾಗಿರುವಂಥದ್ದು ಒಂದು ವಾರಗಳ ಮಟ್ಟಿಗೆ.